ಎರಡನೇ ದಿವಸ ಇವತ್ತ ವಿಶೇಷವಾಗಿ ಇವತ್ತು ಅನಂತ ಅನಂತ ಸುಖ ಪ್ರಾಪ್ತಿಯ ದಾರವನ್ನು ಧಾರಣೆ ಮಾಡಿ 14 ತೀರ್ಥಂಕರ, 14 ತೀರ್ಥ ಸರೋವರ, 14 ತೀರ್ಥಂಕರ, 14 ಅತಿಶಯಗಳು, ಇದೇ ರೀತಿ 14 ತೀರ್ಥಂಕರ ಪ್ರತ್ಯೇಕವಾಗಿ ಜಲ, ಗಂಧ, ಅಕ್ಷತ, ಪುಷ್ಪ, ಚರು, ದೀಪವನ್ನು, ಧೂಪ, ಫಲ, ಅರ್ಘ್ಯ 14 ದರಂತ ಬೆಳಗಿ 14 ತೀರ್ಥಂಕರ ಅನಂತ ಅನಂತ ಸುಖ ಪ್ರಾಪ್ತ ಸಿಗಲಿ ಅಂತಂದು ಈ ದ್ಯಾಮಾಪುರದ ಸಮಸ್ತ ಶ್ರಾವಕ ಶ್ರಾವಿಕರು ಮತ್ತು ನಾಗನೂರು ಮತ್ತು ಪಾಲಿಕೊಪ್ಪ ಸಮಸ್ತ ಸುತ್ತಮುತ್ತಲಿನ ದ್ಯಾಮಾಪುರ ಸುತ್ತಮುತ್ತಲ ಸರ್ವ ಶ್ರಾವಕರು ಬಂದು ಈ ಅನಂತ ನೋಪಿಯನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಣ್ಯಶಾಲಿಯಾಗಿದ್ದಾರೆಂದು ಶಾಂತಿನಾಥ್ ಕಮಿಟಿ ವತಿಯಿಂದ ಮತ್ತು ಪಂಡಿತರ ವರ್ಗದಿಂದ ಅವರಿಗೆ ಉತ್ಪೂರ್ವಕ ಅಭಿನಂದನೆ ತಿಳಿಸ್ತಾರೆ. ಜೈ ಜಿನೇಂದ್ರ.
ಮನದಲ್ಲಿ ತುಂಬಿದ ಸಂತೋಷ, ಬಂದಿದೆ ಭಾದ್ರಪದ ಮಾಸ, ತಂದಿದೆ ಧರ್ಮದ ಜಯಘೋಷ, ಧರೆಯನ್ನು ಬೆಳಗುವ ಧರ್ಮದ ಕಾಂತಿ ಕಣ್ತೆರೆದು ನೋಡು.
ಸುಮ್ಮನೆ ಅಂದ್ರ ಎಲ್ಲಾರು.
ವಲ್ಲಭ ಜಯ ಜಯ, ಸದ್ಧರ್ಮ ಪ್ರತಿಪಾಲಕ ಜಯ ಜಯ, ಜೈನಾಥ ಜಯ ಜಿನೇಶ್ವರ ಜಯ ಜಯ ಪ್ರಕುರ ಜಯ ಜಯ ದೇವೇಂದ್ರ ವೃಂದ ವಂದಿತ ಚರಣ ಜಯ ಜಯ ತ್ರಿಭುವನ ರಾಜನೇ ಲೋಕಕ್ಕೆ ಜಯ ಜಯ ನೀನೇ ಆಧಾರ ಜಯ ಜಯ ಸಕಲ ಸುಖಾಂಬುಧಿ ಚಂದ್ರನೇ ಜಯ ಜಯ ಗುಣಕೆ ನಿಧಾನ ಲವನಿ ಜಯ ಜಯ ಕರ್ಮ ಕಲಂ ಕೊಡ್ತಾರೆ ಜಯ ಜಯ ಗುಣಕೆ ನಿಧಾನ. ಬಂದಿದೆ ನೋಪಿಯು ನೀ ಮಾಡು, ದಶಲಕ್ಷಣದ ಪರ್ವವು ಬಂದಿದೆ ನೋಪಿಯು ನೀ ಮಾಡು. ಅಜ್ಞಾನದ ಅಂಧಕಾರ ಆಗುತ್ತಲಿರುವುದು ಪರಿಹಾರ, ಸತ್ಯ ಧರ್ಮದ ಭಾಸ್ಕರ ನೀಡಿದ ಪ್ರಭೆಯೋ ಸುಂದರ. ಧರೆಯನ್ನು ಧರ್ಮದ ವೃಷ್ಟಿ ಸುರಿಸುವುದು, ಭವಬಂಧನವ ಹರಿಸುವುದು, ಧರೆಯನ್ನು ಬೆಳಗುವ ಧರ್ಮದ ಕಾಂತಿ ಕಣ್ತೆರೆದು ನೋಡು. ಷೋಡಶ ಕಾರಣ ಪರ್ವವು ಬಂದಿದೆ ನೋಪಿಯು ನೀ ಮಾಡು. ಕ್ಷಣದ ಪರ್ವವು ಬಂದಿದೆ ನೋಪಿಯು ನೀ ಮಾಡು. ಷೋಡಶ ಕಾರಣ ಅತಿ ಚಂದ, ಸಿಗುವುದು ಮುಕ್ತಿಯ ಆನಂದ. ಧರೆಯನ್ನು ಬೆಳಗುವ ಧರ್ಮದ ಕಾಂತಿ ಕಣ್ತೆರೆದು ನೋಡು. ಕಾರಣ ಪರ್ವವು ಬಂದಿದೆ ನೋಪಿಯು ನೀ ಮಾಡು. ಷೋಡಶ ಲಕ್ಷಣದ ಪರ್ವವು ಬಂದಿದೆ ನೋಪಿಯು ನೀ ಮಾಡು. ಚೈತಾಲಯಕ್ಕೆ ಹೋಗೋಣ.
ನಾನು ಬಿಜೆಪಿ ಹೋರಾಟ ಮಸ್ತ್ ಮಾಡ್ರಿ ಅಪ್ಪ.
ಆಗ್ಲಿ, ಒಂದು ಎಲ್ಲಾ ತರದ್ರೂ ಒಂದು ಅಭಿವೃದ್ಧಿ ಆಗ್ಲಿಪ್ಪ ಅಂತಂದು ಅನಂತನಾಥ ಸ್ವಾಮಿಯ ಜಪ ತಪ ಹಾಕೋದ್ರಿಂದ 3 ದಿವಸಗಳು ಮಾತ್ರ ಇದು ಒಪ್ಪಿ ಇರುತ್ತದೆ. ನಿರಂತರವಾಗಿ ಮಾಡೋದ್ರಿಂದ ಅವ್ರದ್ದು ಮನಿತಾನದಿಂದ ಆಯ್ತು, ಒಂದ್ ಎಲ್ಲಾ ಸರ್ವ ಇದರಿಂದನೂ ಅಭಿವೃದ್ಧಿ ಆಗ್ತೈತೆ ಅಂದು ಅದ ಆಚಾರ್ಯಗಳು ಹೇಳ್ತಾರ. ಇದನ್ನ ಅನಂತನಾಥ ಸ್ವಾಮಿಯ ಕಂಟಿನ್ಯೂ ನಾವು ಮುಂದೆ ವರ್ಷತಾ ಹೋಗ್ಬೇಕು. ಜಯ ಬೋಲೋ ಅನಂತನಾಥ ಶಂಕರ ಭಗವಾನ್ ಕಿ
ಜೈ.